ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? Sakkath Santhu ಚಾನಲ್ಗೆ ಸ್ವಾಗತ. ನಾನಿವತ್ತು ಹೊಸ ಬಿಸ್ನೆಸ್ ಐಡಿಯಾ, ಒಂದು ಚಿಕ್ಕ ಮಟ್ಟಕ್ಕೆ ಸ್ಮಾಲ್ ಬಿಸ್ನೆಸ್ ಐಡಿಯಾ ಬಗ್ಗೆ ಮಾಹಿತಿ ಕೊಡಲು ಬಂದಿದ್ದೀನಿ. ಈ ಬಿಸ್ನೆಸ್ನ ನೀವು ಮನೇಲೆ ಕೂತ್ಕೊಂಡು ಕೂಡ ಮಾಡ್ಬೋದು, ಪಾರ್ಟ್ ಟೈಮ್ ಆಗಿ ಮಾಡ್ಬೋದು ಅಥವಾ ಫುಲ್ ಟೈಮ್ ಆಗಿ ಕೂಡ ಮಾಡ್ಬೋದು. ಯಾವುದೇ ರೀತಿ ಎಕ್ವಿಪ್ಮೆಂಟ್ನ ನೀವು ದೊಡ್ಡ ದೊಡ್ಡ ಎಕ್ವಿಪ್ಮೆಂಟ್ನ ಜಾಸ್ತಿ ದುಡ್ಡಲ್ಲಿ ಹೋಗಿ ಬೈ ಮಾಡೋ ನೆಸೆಸರಿ ಇರಲ್ಲ. ಆಫೀಸ್ ಕೂಡ ಬೇಡ, ಒಳ್ಳೆ ದುಡ್ಡನ್ನ ಮಾಡ್ಬೋದು, ಒಬ್ಬರೇ ಮಾಡ್ಬೋದು. ತುಂಬ ಟೀಮ್ಗಳು ಕಟ್ಕೊಂಡು ಏನಾದರೂ ಏನಾದರೂ ಇಬ್ರು ಮೂರು ಜನ ನೀವು ಹೈರ್ ಮಾಡಬೇಕು, ಆ ಥರ ಏನೂ ಇಲ್ಲ. ಎಜುಕೇಷನ್ ಕ್ವಾಲಿಫಿಕೇಶನ್ ಕೂಡ ಬೇಕಾಗಿಲ್ಲ. ಯಾವುದೇ ರೀತಿ ಲೈಸೆನ್ಸು ಆ ಥರ ರಿಜಿಸ್ಟ್ರೇಷನ್ ಮಾಡಿಸ್ಕೊಳ್ಳೋ ಅವಶ್ಯಕತೆನೂ ಬರಲ್ಲ. ನೀವು ಚಿಕ್ಕದಾಗಿ ಶುರು ಮಾಡಿದಾಗ ಒಳ್ಳೆ ಹಣ ಕೂಡ ಮಾಡ್ಬೋದು. ರಿಯಲ್ ಎಸ್ಟೇಟ್ ಬ್ರೋಕರ್ ಬಿಸ್ನೆಸ್ ಇದಾಗಿದೆ ಸ್ನೇಹಿತರೆ. ಹೌದು, ಒಳ್ಳೆ ಹಣ ಮಾಡ್ತಾರೆ, ತುಂಬ ಜನರು ತುಂಬ ಸಫಲರು ಆಗಿದ್ದಾರೆ ಈ ಬಿಸ್ನೆಸ್ ಮಾಡಿ. ಅಡ್ವರ್ಟೈಸ್ಮೆಂಟ್ ನೋಡಿಕೊಂಡು ನಿಮ್ಮ ಏರಿಯಾ ಸುತ್ತಮುತ್ತ ನೀವು ಎಲ್ಲಿದ್ದೀರಾ ಅಲ್ಲಿ ನೀವು ಸ್ವಲ್ಪ ದಿಟ್ಟಿಸಿ ನೋಡಿದ್ರೆ ಎಲ್ಲಿ ಹೊಸ ಮನೆ ಬಾಡಿಗೆಗಿದೆ ಅಥವಾ ಎಲ್ಲಿ ಹೊಸ ಸೈಟ್ಗಳು ಓಪನಿಂಗ್ ಇದೆ, ಹೊಸ ಸೈಟು ಲೇಔಟ್ಗಳು ಎಲ್ಲಿ ಮಾಡ್ತಾ ಇದ್ದಾರೆ ಎಲ್ಲ ಚೆಕ್ ಮಾಡ್ಕೊಂಡ್ರೆ ಸಾಕು. ಆ ಅಡ್ವರ್ಟೈಸ್ಮೆಂಟ್ನ ಇಟ್ಕೊಂಡು ನಿಮಗೆ ನೀವು ನಿಮ್ಮ ಇನ್ಸ್ಟಾಗ್ರಾಮು ಫೇಸ್ಬುಕ್ನ ಉಪಯೋಗಿಸ್ಕೋಬೋದು ಅಥವಾ ನಿಮಗೆ ಲೋಕಲ್ ಇರೋ ಕಾಂಟ್ಯಾಕ್ಟ್ಸ್ನ ಬಳಸ್ಕೊಂಡು ಈ ಸೈಟ್ಗಳನ್ನು ಮಾರಲಿಕ್ಕೆ ಶುರು ಮಾಡ್ಬೋದು. ನೀವು ಮಾರಿದ್ರೆ ಏನಾದರೂ ಒಂದು ಕೋಟಿ ಬೆಲೆ ಬಾಳುವ ಒಂದು ಪ್ರಾಪರ್ಟಿನ ಮಾರಿದ್ರೆ ಬೆಂಗಳೂರು ಅಂತ ಜಾಗದಲ್ಲಿ ಒಂದು ಪರ್ಸೆಂಟ್ ಅಂದರೆ ಒಂದರಿಂದ ಎರಡು ಪರ್ಸೆಂಟ್ವರೆಗೂ ಸಿಗ್ಬೋದು. ಮಿನಿಮಮ್ ಒಂದು ಪರ್ಸೆಂಟ್ ಪ್ರಾಫಿಟ್ ಅಂತೂ ಬಂದೇ ಬರುತ್ತೆ. ನಿಮಗೆ ಕಮಿಷನ್ ಸಿಗುತ್ತೆ ಒಂದರಿಂದ ಎರಡು ಲಕ್ಷ. ನೀವು ಮನೆಯಲ್ಲೇ ಕುತ್ಕೊಂಡು ಆರಾಮಾಗಿ ನೀವೇನು ಇನ್ವೆಸ್ಟ್ ಕೂಡ ಮಾಡ್ದಂಗೆ ದುಡ್ಡನ್ನ ಮಾಡ್ಬೋದು. ಅದೇ ರೀತಿ ಒಂದರಿಂದ ಎರಡು ಎಕರೆಯಷ್ಟು ಜಮೀನ ಮಾಡ್ತೀರಾ, ರೋಡ್ ಸೈಡ್ ಪಕ್ಕ ಇದೆ ಅಂದರೆ ಒಳ್ಳೆ ಆಸ್ತಿ, ಒಳ್ಳೆ ಬೆಲೆ ಕೂಡ ಹೋಗುತ್ತೆ. ನೀವು ಪ್ರಾಪರ್ಟಿ ಬಯರ್ಸ್ನ ಕರೆಕ್ಟ್ ಇರೋ ಬಯರ್ಸ್ನ ತಗೊಂಡು ಮಾಡಿದ್ರೆ ನಿಮಗೆ ಒಂದರಿಂದ ಎರಡು ಲಕ್ಷ ಪ್ರಾಫಿಟ್ ಬರುತ್ತೆ. ಮನೇಲೆ ಕುತ್ಕೊಂಡು ಎರಡರಿಂದ ಮೂರು ಲಕ್ಷ ರೂಪಾಯಿ ಅಷ್ಟು ಹಣ ಕೂಡ ನೋಡ್ಬೋದು. ಒಂದು ಏನಂದರೆ ತುಂಬ ಇಂಪಾರ್ಟೆಂಟ್ ಇದರಲ್ಲಿ ಮಾತಾಡಕ್ಕೆ ಬರಬೇಕು, ಹೆದರದಂಗೆ ಮಾತಾಡಬೇಕು, ನೆಗೋಷಿಯೇಷನ್ ಸ್ಕಿಲ್ ಬೇಕು. ನೆಗೋಷಿಯೇಷನ್ ಮಾಡೋಕ್ಕೆ ನೆಗೋಷಿಯೇಟ್ ಮಾಡೋಕ್ಕೆ ಒಂದು ಸ್ಕಿಲ್ ಬೇಕಾಗುತ್ತೆ ಹಾಗೂ ಲೋಕಲ್ ನಾಲೆಡ್ಜ್ ಬೇಕಾಗುತ್ತೆ. ಅಕ್ಕಪಕ್ಕದಲ್ಲಿ ಯಾರು ಇದನ್ನು ಮಾಡ್ತಿದ್ದಾರೆ ಅನ್ನೋ ಲೋಕಲ್ ನಾಲೆಡ್ಜ್ ನಿಮಗಿದ್ರೆ ಈ ಬಿಸ್ನೆಸ್ನ ಏನಿದೆ ರಿಯಲ್ ಎಸ್ಟೇಟ್ ಬ್ರೋಕರ್ ಬಿಸ್ನೆಸ್ನ ಆರಾಮಾಗಿ ಮಾಡ್ಬೋದು. ಚಿಕ್ಕದಾಗಿ ಶುರು ಮಾಡಿ. ಹಾಗೂ ಫಸ್ಟು ನೀವು ಇದನ್ನು ಶುರು ಮಾಡೋಕ್ಕಿಂತ ಮುಂಚೆ ಫ ಅರ್ಥ ಮಾಡ್ಕೊಳ್ಳಿ ಯಾವ್ಯಾವ ಡಾಕ್ಯುಮೆಂಟ್ಸ್ ಬೇಕು, ಎ ಖಾತಾ ಬಿ ಖಾತಾ ಅಂದ್ರೇನು, ಏನು ಕೃಷಿಯೇತರ ಜಮೀನು ಕೃಷಿ ಜಮೀನು ಅಂದ್ರೇನು, ಎಲ್ಲ ಮಾಹಿತಿ ನಿಮ್ಗಿರಲಿ. ಹಾಗೂ ನೀವು ಒಂದು ಯಾರೋ ಒಂದು ಲೇಔಟ್ ಮಾಡಿದ್ರೆ, ಹೊಸ ಲೇಔಟ್ ಅಂದರೆ ಅವರು ಸೆಲ್ ಮಾಡ್ತಾರೆ ಅಂದರೆ ಆ ಡಾಕ್ಯುಮೆಂಟ್ಸ್ನೆಲ್ಲ ನೀವು ಇಟ್ಕೊಂಡು ಒಂದು ಕಾಪಿ ಇಸ್ಕೊಂಡು ಅದನ್ನೆಲ್ಲ ಒಂದು ಕಡೆಯಿಂದ ನೋಡ್ಕೊಂಡು ಹೋಗಿ ಅವರು ಕರೆಕ್ಟಾಗಿ ಮಾಡಿದಾರೋ ಲೇಔಟು ಇಲ್ಲ ಅಂತ ತಿಳ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆಂದರೆ ನೀವು ಕೂಡ ಖುದ್ದಾಗಿ ನಿಂತ್ಕೊಂಡು ಒಂದು ಬ್ರೋಕರ್ ಕೆಲಸ ಮಾಡಿ ಅವರಿಗೆ ಮಾರಿಸೋದ್ರಿಂದ ಹೊಸ ಪಾರ್ಟಿಗೆ ನಿಮ್ಮ ಮೇಲೆ ಕೂಡ ಬರೋ ಚಾನ್ಸ್ ಇರುತ್ತೆ. ಯಾರು ನಿಮಗೆ ಬಂದ್ಬಿಟ್ಟು ನೀವೇ ಮೋಸ ಮಾಡಿರ ಅಂತ ಕೇಳಲ್ಲ, ಬಟ್ ಮಾರ್ಸಿರ್ತಿರಲ್ಲ ನಿಮಗೆ ಒಂದು ಅನಾಥ ಪ್ರಜ್ಞೆ ಕಾಡಬಾರ್ದು ಹಾಗೂ ಅಪಾ ಅಪವಾದನೆ ಕೂಡ ನಿಮ್ಮ ಮೇಲೆ ಬರಬಾರ್ದು. ಆ ಕಾರಣಕ್ಕೋಸ್ಕರ ಈ ಮಾಹಿತಿ ಕೊಡ್ತಾ ಇದ್ದೀನಿ. ಫಸ್ಟ್ ನೀವು ಡಾಕ್ಯುಮೆಂಟ್ಸ್ ಹೆಂಗೆ ತಿಳ್ಕೊಳ್ಳೋದು, ಎ ಖಾತಾನ ಬಿ ಖಾತಾನ, ಇದು ಒಳ್ಳೆ ಕರೆಕ್ಟಾಗಿರೋ ಡಾಕ್ಯುಮೆಂಟ್ಸ, ಎಲ್ಲಿ ನೀವು ಗ್ರಾಮ ಪಂಚಾಯತಿಲಿ ಹೋಗಿ ಅಥವಾ ಬಿ ಬಿ ಎಂ ಪಿಲಿ ಹೋಗಿ ಅಥವಾ ಎಲ್ಲಿ ಡಾಕ್ಯುಮೆಂಟ್ಸ್ನ ವೆರಿಫೈ ಮಾಡಬೇಕು ಅನ್ನೋ ಒಂದು ಮೂಡಾಗೋಗಿ ಅಲ್ಲಿ ಮೈಸೂರಾಗಿದ್ರೆ ನಿಮಗೆ ಕರೆಕ್ಟಾಗಿ ಮಾಹಿತಿ ಗೊತ್ತಿರಬೇಕು. ಆ ಡಾಕ್ಯುಮೆಂಟ್ಸ್ನ ವೆರಿಫೈ ಮಾಡೋಷ್ಟು ಬುದ್ಧಿ ನಿಮ್ಮಲ್ಲಿದ್ದು, ಹೇಗೆ ನೀವು ಯಾರೋ ಒಬ್ರು ಬ್ರೋಕರ್ ಕೆಲಸ ಮಾಡ್ತೀರ ಅಂದರೆ ಈಗಾಗಲೇ ಅವ್ರ ಹತ್ರ ಒಂದು ಸ್ವಲ್ಪ ವೆರಿಫೈ ಮಾಡ್ಬೋದು, ಅಥವಾ ನಿಮ್ಗೆ ಯಾರಾದರೂ ಲಾಯರ್ ಪರಿಚಯ ಇದ್ದರೆ ಅವ್ರ ಹತ್ರ ಕೂಡ ಡಾಕ್ಯುಮೆಂಟ್ಸ್ನ ವೆರಿಫೈ ಮಾಡಿ ಮಾಡಿಬಿಟ್ಟು ಆಮೇಲೆ ಡಾ ಈ ಯಾವುದೇ ಪ್ರಾಪರ್ಟಿನ ಸೆಲ್ ಮಾಡೋಕ್ಕೆ ಮುಂದುವರಿರಿ ಅಂತ ಹೇಳ್ತಾ ನಾನು ಇದೊಂದು ಚಿಕ್ಕ ಮಾಹಿತಿ ಆಯಿತು. ಹೊಸ ಬಿಸ್ನೆಸ್ ಐಡಿಯಾ ತುಂಬ ಕಮ್ಮಿ ಬಜೆಟಲ್ಲೇ, ಕಮ್ಮಿ ಟೆನ್ಷ್ ಟೆನ್ಷನ್ನು ಕಮ್ಮಿ ಇಲ್ಲದೆ ನೀವು ಬಿಸ್ನೆಸ್ ಓಪನ್ ಮಾಡ್ಬೋದು. ಜಾಸ್ತಿ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ ಎಷ್ಟೋ ಜನರು, ಲಕ್ಷಾಂತರ ರೂಪಾಯಿ ಹಾಕ್ಬಿಡ್ತಾರೆ ಹಾಗೂ ಕೈ ಸುಟ್ಕೊತಾರೆ. ನೀವು ಅವರಲ್ಲಿ ಆಗಬೇಡಿ. ಚಿಕ್ಕ ಪುಟ್ಟ ಬಿಸ್ನೆಸ್ಸು ಮನೇಲೇ ಕುತ್ಕೊಂಡು ನಿಮ್ಮ ಅಕ್ಕಪಕ್ಕನೇ ಓಡಾಡ್ಕೊಂಡು ಮಾಡೋ ಬಿಸ್ನೆಸ್ಗಳನ್ನು ಫಸ್ಟಿಗೆ ಟಾರ್ಗೆಟ್ ಮಾಡಿ ಶುರು ಮಾಡಿ. ಇಲ್ಲಾಂದರೆ ನಿಮ್ಮಲ್ಲಿರೋ ಹಣನೆಲ್ಲ ಹಾಕಿ ಒಂದು ದೊಡ್ಡ ಬಿಸ್ನೆಸ್ಗೆ ಕೈ ಹಾಕಿ ಕೈ ಸುಟ್ಕೊಳ್ಳೋಕೆ ದೊಡ್ಡ ಕಾರಣ ಕೂಡ ಆಗುತ್ತೆ. ಎಷ್ಟೋ ಜನ ಅದರಿಂದ ಸಾವು ನೋವು ಬೇಜಾರು ಸಾಲಗಾರರು ಕೂಡ ಆಗ್ತಾರೆ. ಆ ಕಾರಣಕ್ಕೋಸ್ಕರ ನೀವು ಆ ಥರ ಆಗಬೇಡಿ ಅಂತ ಹೇಳ್ತಾ ಹೊಸ ಬಿಸ್ನೆಸ್ ಐಡಿಯಾ ಇಟ್ಕೊಂಡು ನಾನು ನೆಕ್ಸ್ಟ್ ವಿಡಿಯೋಲಿ ಸಿಗ್ತೀನಿ ಸ್ನೇಹಿತರೆ. ಇದೇ ಥರ ಹೊಸ ಹೊಸ ಬಿಸ್ನೆಸ್ ಐಡಿಯಾಗಳನ್ನು ನನ್ನ ಅಕೌಂಟಲ್ಲಿ ಹಾಕ್ತಾ ಇರ್ತೀನಿ, ಅದನ್ನ ಯಾವುದು ಮಿಸ್ ಮಾಡ್ಕೋಬಾರ್ದು ಅಂದರೆ ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ಲೈಕನ್ ಒತ್ತಿ. ಹಾಗೆ ಒಂದು ಪ್ಲೇಲಿಸ್ಟ್ನ ಹಾಕಿದ್ದೀನಿ, ಆಗಲೇ ಇಪ್ಪತ್ತರಿಂದ ಮೂವತ್ತು ವಿಡಿಯೋಗಳು ಆಗಲೇ ನನ್ನ ಅಕೌಂಟಲ್ಲಿ ಇದ್ದಾವೆ. ಲೋ ಇನ್ವೆಸ್ಟ್ಮೆಂಟ್, ಕಮ್ಮಿ ಇನ್ವೆಸ್ಟ್ಮೆಂಟ್ ಇಟ್ಕೊಂಡು ಬಜೆಟ್ ಆಗಿ ಹೇಗೆ ನೀವು ಬಿಸ್ನೆಸ್ ಓಪನ್ ಮಾಡೋದು ಅಂತ ಒಂದು ಸಂಕ್ಷಿಪ್ತವಾದ ವಿವರಣೆ ಸಿಗುತ್ತೆ. ಅಲ್ಲಿಂದ ನೀವು ಶುರು ಮಾಡಿ ಆ ಐಡಿಯಾ ತಗೊಂಡು ನೀವು ಹೊಸ ಬಿಸ್ನೆಸ್ ಆಗಿ ಕನ್ವರ್ಟ್ ಮಾಡಿ. ನಿಮ್ಗೇನಾದರೂ ಹೊಸ ಬಿಸ್ನೆಸ್ ಐಡಿಯಾಗಳು ಕಮ್ಮಿ ಬಜೆಟಲ್ಲಿ ಮಾಡೋದಂದ್ರೆ ಗೊತ್ತಿದ್ರೆ ಕಮೆಂಟಲ್ಲಿ ಕೂಡ ತಿಳಿಸಿ. ಇದೇ ವಿಡಿಯೋಗೆ ಹುಡ್ಕೊಂಬಂದಿರೋರು ಕಮ್ಮಿ ಇನ್ವೆಸ್ಟ್ಮೆಂಟಲ್ಲಿ ವಿಡಿಯೋ ಮಾಡಬೇಕು ಅಂತ ಅನ್ಕೊಂಡಿರೋರು ಕೂಡ ಒಂದು ಮಾದರಿಯಾಗಿ ವಿಡಿಯೋ ಸಿಗಲಿ, ಅವ್ರಿಗೂ ಒಂದು ಐಡಿಯಾ ಕೂಡ, ಒಂದು ಟಿಪ್ ಆಗಿ, ಇನ್ಫಾರ್ಮೇಷನ್ ಟಿಪ್ ಆಗಿ ಕೂಡ ಅವ್ರಿಗೆ ಸಿಗಲಿ ಅಂತ ಹೇಳ್ತಾ ನೆಕ್ಸ್ಟ್ ಹೊಸ ಬಿಸ್ನೆಸ್ ಐಡಿಯಾ ಇಟ್ಕೊಂಡು ನಾನು ನಿಮ್ಮ ಮುಂದೆ ನೆಕ್ಸ್ಟ್ ವಿಡಿಯೋಲಿ ಸಿಗ್ತೀನಿ.